ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯವನ್ನ ಗುಂಡಿ ಹೆಚ್ಚು ಮಾಡಿದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಗುಂಡಿ ಮುಚ್ಚದ ಸರ್ಕಾರಕ್ಕೆ, ಗುಂಡಿ ಮುಚ್ಚದ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯವನ್ನ ಗುಂಡಿ ರಾಜ್ಯ ಮಾಡದಂತ ಕಾಂಗ್ರೆಸ್ ಸರ್ಕಾರಕ್ಕೆ, ಕರ್ನಾಟಕ ರಾಜ್ಯವನ್ನ ಗುಂಡಿ ರಾಜ್ಯ ಮಾಡುವಂತ ಕಾಂಗ್ರೆಸ್ ಸರ್ಕಾರಕ್ಕೆ.
ಭ್ರಷ್ಟ ಸಿದ್ದರಾಮಯ್ಯನ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯನ ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ.
ಅದಕ್ಕ ನಾಲ್ಕು ಗಾಲಿ ಪಂಚರ್ ಮಾಡ್ಕೊಂಡು ಬರುವಂತ ವ್ಯವಸ್ಥೆ ಇವತ್ತು ಹಾವೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಐತಿ. ನೀವ್ ಯಾವುದೇ ದಿಕ್ಕಿನಲ್ಲಿ ಹೋಗ್ರಿ, ಯಾವುದೇ ಒಂದು ರಸ್ತೆಗಳನ್ನ ದುರಸ್ತಿ ಮಾಡಿಲ್ಲ, ಒಂದು ಬುಟ್ಟಿ ಮಣ್ಣು ಕೂಡ ಹಾಕಿಲ್ಲ ಅಂತ ವ್ಯವಸ್ಥೆ ಇವತ್ತ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ನಾವೇನಾದ್ರೂ ಹೋಗಿ ಅಧಿಕಾರಿಗಳನ್ನಾದ್ರೂ ಹೋಗ್ಲಿ ಅಥವಾ ಮಂತ್ರಿಗಳನ್ನಾಗಲಿ ಭೇಟಿಯಾಗಿ ಮಾತನಾಡಿದ್ರೆ, ಏ ನಾವು ಗ್ಯಾರಂಟಿ ಕೊಡ್ತಾ ಇದೀವಲ್ಲಪ್ಪ ಅಂತ ಹೇಳ್ತಾರೆ. ಗ್ಯಾರಂಟಿಗೂ ಅಭಿವೃದ್ಧಿಗೂ ಸಂಬಂಧ ಇಲ್ಲ. ಗ್ಯಾರಂಟಿ ಅವ್ರು ಗ್ಯಾರಂಟಿ ಹೇಳಿದ ಮ್ಯಾಗ ಅವ್ರದ್ದು ಇವತ್ತು ಸರ್ಕಾರ ಬಂದಿದ್ದು. ಯಾಕ್ರಿ ಹೇಳ್ಬೇಕಾಗಿತ್ತು? ನಿಮಗ್ ಕೆಲಸ ಮಾಡಕ್ ಆಗಂಗಿಲ್ಲ ಅಂದ್ರ ಯಾಕ ಗ್ಯಾರಂಟಿಗಳ ಬಗ್ಗೆ ಹೇಳ್ಬೇಕಾಗಿತ್ತು? ಆ ಗ್ಯಾರಂಟಿ ಹೇಳ್ತೀರಿ, ಆ ಗ್ಯಾರಂಟಿನಾದ್ರೂ ನೀವು ಸರಿಯಾದ ರೀತಿಯಲ್ಲಿ ಕೊಡ್ತಾ ಇದ್ದೀರಾ? ಇಲ್ಲ. ಒಂದ್ಸಲ ಹಾಕಿದ್ರು ಯಾವ್ದೋ ಒಂದ್ ಇಲೆಕ್ಷನ್ ಬಂತ ಅವಾಗ ಒಂದ್ ಎರಡ್ ಮೂರ್ ತಿಂಗಳದ್ದು ಹಾಕ್ತಾ ಇದ್ದೀರಿ. ಆಮ್ಯಾಗ ಯುವ ನಿಧಿ ಅಂತ ಹೇಳಿದ್ರೆ ಯುವಕರಿಗೆ ನಿರುದ್ಯೋಗ ಉದ್ಯೋಗಗಳಿಗೆ ಅದನ್ನು ಕೂಡ ಕೊಡ್ಲಿಲ್ಲ, ಒಂದ್ ರೂಪಾಯಿ ಕೂಡ ಬರ್ಲಿಲ್ಲ. ಅಕ್ಕಿ ಕೊಡ್ತೀವಿ ಅಂದ್ರೆ ಅಕ್ಕಿನೂ ಕೊಡ್ಲಿಲ್ಲ, ಅದು ಕೇಂದ್ರ ಸರ್ಕಾರ ಕೊಡ್ತಾ ಇದೆ ಇವತ್ತು ಅಕ್ಕಿ ಕೂಡ. ಈಗ ಯಾವುದೇ ಗ್ಯಾರಂಟಿನೂ ಕೂಡ ನಿಭಾಯಿಸಕ್ ಆಗ್ತಾ ಇಲ್ಲ ನಿಮ್ಗೆ, ಇವನ್ ಯಾವುದೇ ಅಭಿವೃದ್ಧಿ ಕೆಲಸ ಕೂಡ ಮಾಡಕ್ ಆಗ್ತಾ ಇಲ್ಲ. ಮತ್ತ ಇವತ್ತು ಬಡವರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಮಾಡ್ತಾ ಇದ್ದೀರಿ. ಹಾ, ಬಿ ಪಿ ಎಲ್ ಏನೋ ನಿರ್ಗತಿಕರಿಗೆ ಕೊಟ್ಟಂತ ಬಿ ಪಿ ಎಲ್ ಕಾರ್ಡ್ಗಳನ್ನ ರದ್ದು ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಿ. ಅದೇ ರೀತಿಯಾಗಿ ಎಲ್ಲ ದಿನಬಳಕೆ ವಸ್ತುಗಳ ಬೆಲೆಗಳನ್ನ ಏರಿಸಿದ್ದೀರಿ, ಸಿಕ್ಕಾಪಟ್ಟೆ ಅನೇಕ ತೆರಿಗೆಗಳನ್ನ ಹಾಕಿದ್ದೀರಿ. ಮತ್ತೆ ಏನ್ ಮಾಡ್ತಾ ಇದ್ದೀರಿ ನೀವು? ಅಭಿವೃದ್ಧಿ ಏನ್ ಮಾಡ್ತಾ ಇದ್ದೀರಿ? ಅನೇಕ ಇವತ್ತ ರೈತರ ಮ್ಯಾಗ ಹೊರೆ ಹಾಕಿದ್ದೀರಿ. ಈಗೇನು ಸ್ಟಾಂಪ್ ಡ್ಯೂಟಿ ಏರ್ಸಿದ್ದೀರಿ, ಉತ್ತಾರದ ಬೆಲೆ ಏರ್ಸಿದ್ದೀರಿ, ಮರಳು ಉತ್ತಾರದ ಬೆಲೆ ಏರ್ಸಿದ್ದೀರಿ, ಅನೇಕ ತೆರಿಗೆಗಳನ್ನ ಕಸ ಕಸ ತೆಗೆಯೋದಕ್ಕೂ ಕೂಡ ತೆರಿಗೆಯನ್ನ ಹಾಕಿದಂತ ಸರ್ಕಾರ, ಭ್ರಷ್ಟ ಸರ್ಕಾರ ಯಾವ್ದಾದ್ರು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ ಅಂತ ಹೇಳಕ್ ಇಷ್ಟಪಡ್ತೇನೆ ಬಂಧುಗಳೇ. ಹಾಗಾಗಿ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಂಡು ಎಲ್ಲಾ ರಸ್ತೆಗಳನ್ನ ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ದೇವ ದುರ್ಲಭ ಕಾರ್ಯಕರ್ತರಿಗೆ ಮತ್ತು ನಮ್ಮ ನಾಯಕರಿಗೆ ವಂದಿಸಿ ನನ್ನ ಮಾತನ್ನ ಮುಗಿಸ್.